Gadag ಮುಳಗುಂದ ರೋಡ್, gadag ಮುಳಗುಂದ ರೋಡಲ್ಲಿ ಬರುವ ದೇವರ ಗುಡಿ ನೋಡ್ಬೋದು. ಆಲ್ ಇಂಡಿಯಾ ರೋಡ್ ಲೈನ್ಸ್ ಅದರ ಪಕ್ಕದಲ್ಲಿದೆ. ಇದು ಮುಳಗುಂದ ರೋಡಲ್ಲಿ ಬರೋ ರೋಡಿಗೆ ಹಚ್ಕೊಂಡು ಬರೋ ಗುಡಿ ನೋಡ್ಬೋದು. ಮುಂದಿಲ್ಲಿ ನೋಡ್ಬೋದು, regular wheel care shop, regular wheel care shop opposite ಈ ರೋಡ್ ಹೋಗಿದೆ. ಈ ರೋಡ್ ಒಳಗಡೆ ಆ ಪ್ಲಾಟ್ ಇರೋದು. ಈ ಗುಡಿ ಇದೆ ನೋಡಿ, ಈ ಗುಡಿ ಪಕ್ಕದಲ್ಲಿರೋ ರೋಡ್ ಇದು. ಈ ರೋಡ್ ಒಳಗಡೆ ಹೋಗ್ಬೇಕು ಹೀಗೆ. ಇದು 40 ಫೀಟ್ ರೋಡ್, ಡೈರೆಕ್ಟ್ ಮುಳಗುಂದ ರೋಡಿಗೆ ಕನೆಕ್ಟೆಡ್. ಇದು ಬಂದ್ಬಿಟ್ಟು 40 ಫೀಟ್ ರೋಡ್. 40 ಫೀಟ್ ರೋಡ್ ಹೋಗ್ಬಿಟ್ಟು ಆ ಲೇಔಟಿಗೆ ಕನೆಕ್ಟ್ ಆಗ್ತದೆ. Plot number 2, plot number 2 ಇಲ್ಲಿಂದ ಇಲ್ಲಿಯವರೆಗೂ ನೋಡ್ಬೋದು. ಇದು ಹಿಂದೆ 3 ಮೀಟ್ರ್ 10 ಫುಟ್ ಬಫರ್ ರೋಡ್ ಬರ್ತದೆ. ಪ್ಲಾಟ್ ಹಿಂದ್ಗಡೆ ಪ್ಲಾಟ್ ನಂಬರ್ 2 ಅದರ ಹಿಂದೆ ಬಫರ್ ರೋಡ್ ಬರ್ತದೆ. ನೋಡ್ಬೋದು ನಾವೀಗ ಪ್ಲಾಟಲ್ಲಿರೋದು ಫುಲ್ ರೆಡ್ ಸಾಯಿಲ್. ಆಮೇಲೆ ಮನೆ ಕಟ್ಟಲು ಯೋಗ್ಯವಾಗಿದೆ ನೋಡ್ಬೋದು. ಪ್ಲಾಟ್ ಮುಂದೆನೂ ಮನೆಗಳಿವೆ, ಪ್ಲಾಟ್ ಹಿಂದೆನೂ ಮನೆಗಳಿವೆ, ಪ್ಲಾಟ್ ಪಕ್ಕದಲ್ಲಿಯೂ ಮನೆಗಳಿವೆ ನೋಡ್ಬೋದು. ಪ್ಲಾಟ್ ಸುತ್ತಲೂ ಮನೆಗಳಿವೆ. ಇದು ಪ್ಲಾಟ್ ಇವಾಗ CC ಆಗ್ತಾ ಇದೆ. CC ಕೆಲಸದಲ್ಲಿ ಗಟರ ಕೆಲಸ ಮುಗಿದಿದೆ, ಚರಂಡಿ ಕೆಲಸ ಮುಗಿದಿದೆ, ವಾಟರ್ ಪೈಪ್ಲೈನ್ ಕನೆಕ್ಷನ್ ಸಹ ಮುಗಿದಿದೆ ನೋಡ್ಬೋದು. ಪ್ಲಾಟ್ ನಂಬರ್ 2, ಪ್ಲಾಟ್ ನಂಬರ್ 2 ಆ ಕಲ್ಲಿಂದ ಪ್ಲಾಟ್ ನಂಬರ್ 2 ಇದೆಯಲ್ಲ, ಆ ಕಲ್ಲಿಂದ ಇಲ್ಲಿ ಮಾರ್ಕ್ ಮಾಡಿದ್ರೆ ನೋಡಿ, ಇಲ್ಲೊಂದು ಕಲ್ಲು ಬರ್ತದೆ. ಈ ಕಲ್ಲು ಸ್ಟೇಟಿಗೆ ಉದ್ದ 40-45 ಬರ್ತದೆ. ಉದ್ದ ಅಗಲ ನಿಮಗೆ 45 ಬರ್ತದೆ, ಉದ್ದ ನಿಮಗೆ 70. ಆಲ್ಮೋಸ್ಟ್ 2900 ಸ್ಕ್ವೇರ್ ಫುಟ್ ಇರೋ ಪ್ಲಾಟ್. ಪೂರ್ವ ದಿಕ್ಕಿಗಿರುವ 2900 ಸ್ಕ್ವೇರ್ ಫೀಟ್ ಪ್ಲಾಟ್. ಇದು ನೀರಿನ ಕನೆಕ್ಷನ್, ವಾಟರ್ ಕನೆಕ್ಷನ್ ಪೈಪ್, ಒಳ ಚರಂಡಿ ನೋಡ್ಬೋದು. ಗಟಾರ್ಗಳೆಲ್ಲ ಕ್ಯೂರಿಂಗ್ ಲೆವೆಲಿಗೆ ಬಂದುಬಿಟ್ಟಿವೆ. UGD pipes ನೋಡ್ಬೋದು. UGD pipes ಇಲ್ಲಿ ಇದು UGD, ಇದು ಗಟ್ರ ವ್ಯವಸ್ಥೆ, ನೀರಿನ ಕಲ್ಲಿ, ನೀರಿನ ವ್ಯವಸ್ಥೆ ನೋಡ್ಬೋದು. ಕಂಪ್ಲೀಟ್ ಲೇಔಟ್ ಗಟ್ರ ಕಾಮಗಾರಿ ಮುಗಿದಿದೆ. ಮುಳಗುಂದ ರೋಡ್ಲಿಂತ 7ನೇ ಪ್ಲಾಟ್ ನೋಡ್ಬೋದು. ಗಾಡಿಗೆ ಅಡ್ಡಾಡೋ ಮುಳಗುಂದ ರೋಡ್ಲಿಂತಲೇ ಕಾಣ್ತದೆ. ಮುಳಗುಂದ ರೋಡಲ್ಲಿ ಏನು ನಮ್ಗೆ ಗುಡಿ ಬರ್ತದಲ್ಲ, ಆ ಗುಡಿ ಅದೇ ಗುಡಿ ಇದು.
ಅದು ಮುಳಗುಂದ ರೋಡು, ಅದರ ಅಲ್ಲಿ ಬರುವ ಈ plot, plot number 2, complete CC layout.